ಆ ಮುದುಕಿಗೆ ನಾನೇ ಎಲೆ ಅಡಿಕೆ ತಂದು ಕೊಡ್ಬೇಕಂತೆ. ಹಾ, ಏನೋ ನಾವೇನಿಲ್ಲಿ ಇಲ್ಲಿ ಸೇವಕರು, ಅವಳು ಮಹಾರಾಣಿ ನೋಡು, ಎಲ್ಲನ ತಂದು ಮುಂದ್ಕಿಕ್ತಾರೆ. ಎಲ್ಲಿಂದ ಬಂದು ಸೇರ್ಕೊಂತ ಏನ್ ಸುಡ್ಗಾಡು. ಹಾ, ಹೋಗಿ ಹೋಗಿ ಅಮೇರಿಕ ದಾಸಿಗೆ ಬಿದ್ದು ಈಗ ಒಳ್ಳೆ ಪಜಿತಿ ಅನುಭವಿಸಂಗಾಗೈತಿ. ಹಾ, ನನ್ನ ಗಂಡ ಮೋಸ ಮಾಡಿದ್ದೊಂದ್ ಕಡೆಗೆ, ಈಗ ಅವ್ರ ಅಮ್ಮ ಬೇರೆ ಬಂದು ಕುಕ್ಕರ್ಸ್ಕೊಂಡವಳೆ ಇಲ್ಲಿ ನಮ್ಮ ಮನೆಯಾಕಿ. ಹಾ, ನಾವು ಅವಳಿಗೆ ಕುಳಾಕ್ಬೇಕಂತೆ, ಇಲ್ಲೇ ಇರ್ತಾಳಂತೆ. ಹಾ, ಅದ್ರಾಗೆ ನಾನು ಎಲ್ಲ ಸೇವೆನೂ ಮಾಡ್ಬೇಕಂತೆ. ಅಯ್ಯಮ್ಮಗೆ ನಾನು ಸೊಸೆಯಂತೆ, ಅಯ್ಯಮ್ಮ ಕೇಳಿದೆಲ್ಲ ನಾ ತಂದು ಕೊಡ್ಬೇಕಂತೆ. ಈಗ ಎಲೆ ಅಡಿಕೆ ತಾಂಬರಗು ಅಂತನ ನನಗೆ ಆರ್ಡರ್ ಮಾಡ್ತಾಳೆ. ಕಾಲ್ ಮ್ಯಾಗ ಕಾಲ್ ಹಾಕೊಂಡು ಕುಕ್ಕರ್ಸ್ಕೊಂಡು ನಮ್ಮ ಮನೆಯಾಗಿ. ಹಾ, ಈ ನನ್ನ ಮಗನ ಕಟ್ಕೊಂಡು ಅನುಭವಿಸಂಗಾಗೈತಿ. ಏನೋ ಅತ್ಲಾಗೆ ಎಮ್ಮೆ ಕಾತ್ಕೊಂಡು ದನ ಕಾತ್ಕೊಂಡು ಇರ್ಲಿ, ಇನ್ನೇನ್ ಮಾಡಕ್ಕಾಗುತ್ತೆ? ಜೈಲಿಗೆ ಕಳ್ಸಿದ್ರೆ ಹೋಗಿರೋದು ಬರೋದಿಲ್ಲ. ಇದನ್ನಾದ್ರೂ ಮಾಡ್ಲಿ, ಸಾಕ ಕಾದು ಹಾಲು ಕರ್ದು ಹಾಕಿದ್ರೆ ನಮ್ಗೊಂದಿಟ್ಟು ದುಡ್ಡಾದ್ರೂ ಬರುತ್ತೆ ಅಂತ ಹೇಳಿ ನಾನು ನಮ್ಮ ಅಮ್ಮನೂ ಇವನ್ ಕರ್ಕೊಂಬಂದು ಇಲ್ಲಿ ಕೇಂದ್ವಿ. ಈ ನನ್ನ ಮಗ ನೋಡಿದ್ರೆ ಹೆಸರು ನೆಟ್ಟಿಗೆ ಹೇಳಿಲ್ಲ. ಮೋಸ ಮಾಡಿದ್ ಗೊತ್ತಾದ್ಮೇಲೂ ನನ್ನ ಹೆಸರು ಜಾನಿ ಅಲ್ಲ ಜಂಜ, ಅದೆಂತದು ಜುಂಜ ಜುಂಜ ಅಂತ ಹೇಳೋದ್ ಬಿಟ್ಟು ಬಾಯಿ ಮುಚ್ಕೊಂಡು ಸುಮ್ಮನೆ ಇದ್ದಾನೆ. ಇವಳು ಬಂದವಳೆ ಫೋಟೋ ಹಿಡ್ಕೊಂಡು ಹುಡಿಕೊಂಡು. ಹಾ, ಎಲ್ಲರೂ ಕೇಳರೇ ಆದ್ರು, ಏನ್ ನಿನ್ ಗಂಡ ನಿಮ್ಮ ಅತ್ತೆ ಬಂದೇವಳಂತೆ, ನಿನ್ ಗಂಡನ ಹೆಸರು ಜುಂಜ ಅಂತೆ, ಕೋಳಿ ಹುಂಜ ಅಂತೆ ಅಂತನ ಕೇಳ್ತಾವೆ. ಹಾ, ಹೆಂಗಸರಿಗೆ ಒಂದ್ ಈಡ್ ಸಿಕ್ಕಿರ್ ಸಾಕು, ಯಾರ್ದನ ಹಂಗೆ ಕಾದಿರ್ತಾವ ಹಂಗೇನೆ ಬಾಯಿ ಬಡ್ಕಮಕ್ಕಿ. ಎಲ್ಗೋದ್ರು ನಮ್ದೇ ಸುದ್ದಿ ಇವಾಗ. ಮಾಯನ್ ಗಂಡ ಹಂಗಂತೆ, ಮಾಯನ ಅತ್ತೆ ಬಂದೇವಳಂತೆ, ಅತ್ತೆ ಹಂಗಂತೆ, ಅತ್ತೆ ಹಿಂಗಂತೆ, ಬರೇ ಇದೇನೆ. ಹಾ, ಆಯ್ ಮಾಯಾ. ಇವಳು ಬೇರೆ ಬಂದ್ಲು. ಇವಳು ಇನ್ನೇನು ಕೇಳ್ತಾಳೋ ಏನು? ನನಗೀಗಲೇ ಅಡಿಯಿಂದ ಮುಡಿವರೆಗೂ ಉರಿತೈತಿ. ನಮ್ಮ ಅತ್ತೆ ಬಂದೆ ಅದಕ್ಕೆ ಇನ್ನು ಇವಳು ಏನೋ ಕೇಳಬೇಕು, ಏನು ಇಲ್ಲ ಗ್ರಹಚಾರ ಬಿಡಿಸ್ಬಿಡ್ತೀನಿ. ಸುಮ್ಮನೆ ಮುಚ್ಕೊಂಡು ಹೋಗ್ಬೇಕಷ್ಟೇ. ಏನ್ ಮಾಯಾ, ಟಿಫನ್ ಆಯ್ತಾ? ಎಲ್ಲಿಗೋ ಹೋಗ್ತಾ ಇದ್ಯಾ? ನಾನು ಎಲ್ಲಿಗೋ ಹೋಗ್ತೀನಿ, ಅದನ್ನ ತಿಳ್ಕೊಂಡು ನಿನ್ಗೆ ಏನಾಗ್ಬೇಕಾಗೈತೆ ನಂದಿನಿ? ನಿನ್ ಕೆಲಸ ನೀನು ನೋಡ್ಕೊಂಡು ಹೋಗು. ಹಾ, ಏನೋ ದನ ಕಾಯಕೋ ಎಮ್ಮೆ ಕಾಯಕೋ ಹೋಗ್ಬೇಕೇನೋ, ಹೋಗು ಸುಮ್ಮನೆ. ಹಾ, ನನಗೆ ಸಿಟ್ರೇಗಿಸಿದ್ರೆ ಅಷ್ಟೇ ನೋಡು. ಯಾಕೆ ಮಾಯಾ, ಏನಾಯ್ತು? ಹಾ, ಯಾಕೋ ಸಿಟ್ಟಲ್ಲಿದೀಯಾ? ಯಾಕಾದ್ರೂ ಆಗ್ಲಿ, ಅದನ್ನ ತಿಳ್ಕೊಂಡು ಏನಾಗ್ಬೇಕಾಗೈತೆ ನಂದಿನಿ? ಹಾ, ಏನ್ ಮಾಯ, ನಾನು ನೀನು ಚಿಕ್ಕ ವಯಸ್ಸಲ್ಲಿ ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇದ್ವಿ, ಎಷ್ಟು ಚೆನ್ನಾಗಿ ಮಾತಾಡ್ತಿದ್ವಿ, ಈಗ ಯಾಕೆ ಹಿಂಗ್ ಈ ತರ ಆಗಿದ್ಯಾ? ಏನಾಯ್ತು? ಹಾ, ಹೋಗ್ಲಿ ಬಿಡು, ಏನೋ ಅಮೇರಿಕಕ್ಕೆ ಹೋಗ್ಬೇಕು ಅಂತ ಕನ್ಸ್ಕಂಡೆ, ಅದು ನೆರವೇರ್ಲಿಲ್ಲ, ಅದಕ್ಕೆ ಯಾವಾಗ್ಲೂ ಸಿಟ್ ಮಾಡ್ಕೊಂಡೇ ಇರೋದಾ? ಹಾ, ಅದನ್ನೆಲ್ಲ ಆಗಿರೋದನ್ನೆಲ್ಲ ಮರ್ತು ನಗ್ನಗ್ತಾ ಇರ್ಬೇಕು. ಹಾ, ಅದ್ ಸರಿ, ಬ್ಯೂಟಿ ಪಾರ್ಲರು ನೀನು ಬ್ಯೂಟಿ ಪಾರ್ಲರು ಆ ಪಾರ್ಲರು ಈ ಪಾರ್ಲರು ಅಂತ ಏನು ಕೇಳಬೇಡ, ಅಮೇರಿಕದ ಸುದ್ದಿನೂ ಎತ್ತಕ್ ಹೋಗ್ಬೇಡ ನಂತಾಗಿ. ಹಾ, ಏನ್ ನಿನಗೇನು ಆಸೆ ಇಲ್ವಾ ಅಮೇರಿಕಕ್ಕೆ ಹೋಗ್ಬೇಕು, ಆಫ್ರಿಕಾಕ್ಕೆ ಹೋಗ್ಬೇಕು, ಅಲ್ಗೋಗ್ಬೇಕು ಇಲ್ಗೋಗ್ಬೇಕು ಅಂತನಾ? ಹಂಗೆ ನಾನು ಆಸೆ ಪಟ್ಟೆ. ಹಾ, ಆದ್ರೆ ಏನ್ ಮಾಡೋದು, ಅದೆಲ್ಲ ನಿರಾಸೆ ಆಗೋಯ್ತು. ಅದನ್ನೇ ಇಟ್ಕೊಂಡು ನನ್ನ ಸುಮ್ಮನೆ ಕಿಂಡಲ್ ಮಾಡಕ್ ಬರಬೇಡ. ನಾನು ಅಂಗಡಿಗೆ ಹೋಗ್ಬೇಕು ಅಡ್ಕೆಲೆ ತಾಮಕ್ಕಿ. ಹೌದಾ, ಹೋಗ್ಲಿ ಬಿಡು. ಅಡ್ಕೆಲೆನಾ? ಯಾರಿಗೆ ಅಡ್ಕೆಲೆ? ಹಾ, ಯಾರು ಹಾಕಿವಲ್ವಲ್ಲ ನಿಮ್ಮ ಮನೆಗೆ? ಬಂದೈತೆ ಒಂದು ವಾಕರಿಸ್ಕೊಂಡು ನಮ್ಮ ಮನೆಯಕ್ಕೆ ಮುದಿಗೂಬೆ ಬಂದೈತೆ. ಹಾ, ಅದಕ್ಕೆ ನಾನೇ ತಂದು ಕೊಡ್ಬೇಕಂತೆ. ಹಾ, ನೀನು ನನ್ನ ಸೊಸೆ, ನಾನು ಹೇಳ್ದಂಗೆ ಕೇಳ್ಬೇಕು, ನನಗೆ ನೀನೇ ಉಂಬಕ್ಕಿಕ್ಬೇಕು, ನೀನೇ ತಿಂಬಕ್ಕಿಕ್ಬೇಕು. ಹಾ, ಬಿಟ್ರೆ ಮಾಡಿದ್ರೆ ಅದನ್ನು ಮಾಡಿಸ್ಕೆ ಬಿಡ್ತಾಳೆ, ನೀನೇ ನನ್ ತೊಳಿಬೇಕು ಅಂತಾನ ಬಂದ್ ನಿಂತ್ಕೊಂಡ್ರೆ ನಿಂತ್ಕೊಂಡ್ರೆ ಹೇಳಕ್ಕಾಗಲ್ಲ ಮುದ್ಕೊಂಡೇದು. ಹಾ, ಆದಷ್ಟು ಬೇಗ ನಮ್ಮ ಮನೆಯಿಂದ ಎತ್ತಂಗಡಿ ಮಾಡ್ತೀನಿ ಆ ಮುದ್ಕಿನ, ನೋಡ್ತಾ ಇರು. ಹ್ಮ್. ಯಾರ ಬಗ್ಗೆ ಹೇಳ್ತಾ ಇದೀಯ ಮಾಯ? ನನಗೇನು ಅರ್ಥ ಆಗ್ತಿಲ್ಲ. ಯಾವ ಮುದ್ಕಿ, ಯಾರು ಬಂದೇವ್ರಿ? ಹಾ, ನಿಮ್ಮ ಅಜ್ಜಿ ಎಲ್ಲ ಊರಿಗೆ ಹೋಗೈತೆ ತಾನೇ? ಅಕ್ಕಿ ಬಿಡಜ್ಜಿ ಅದು ಹೋಗೈತಿ, ಆದ್ರೆ ಇನ್ನೊಂದು ಬಂದು ಸೇರ್ಕೊಂಡೈತಲ್ಲ. ಹಾ, ಯಾರದು? ಇನ್ಯಾರು, ನನ್ನ ಮೋಸ ಮಾಡಿ ಮದ್ವೆ ಆಗಿ ಅಮೇರಿಕ ಅದು ಇದು ಅಂತ ಸುಳ್ಳು ಹೇಳಿ ಯಾಮಾರ್ಸಿದ್ನಲ್ಲ ಅವನೇ ಜಾನಿ, ಅಲ್ಲ ಅಲ್ಲ ಜುಂಜ. ಹಾ, ಮಂಜ, ಕೋಳಿ ಹುಂಜ. ಅವಳು ಬಂದವಳೆ ಅವರ ಅಮ್ಮಯ್ಯ. ಹಾ, ನೋಡ್ದೇನೆ ನಂದಿನಿ. ಈಗ ಅವನ್ ಮೋಸ ಮಾಡಿರೋದು ಸಾಲದು ಅಂತನ ಆಯಮ್ಮ ನಮ್ಮನೆಗೆ ಬಂದು ಕುಕ್ಕೊಂಡಿದ್ದಾಳೆ. ಹಾ, ಅವಳ ನಾವು ನೋಡ್ಕೋಬೇಕಂತೆ. ಓ ಹೌದಾ, ನಿಮ್ಮ ಅತ್ತೆ ಬಂದಿತಾ? ಅಯ್ಯೋ, ನನಗೆ ಹೇಳಲೇ ಇಲ್ವಲ್ಲ. ಯಾಕೆ ಹೇಳಿದ್ರೇನು? ಆರತಿ ಮಾಡಿ ಒಳ ಕರ್ಕೊಂತಿದ್ದ? ಹೇಳ್ಬೇಕಂತೆ. ಏನು ಅವಳೇನೇನು ಮುಖ್ಯಮಂತ್ರಿ ಪ್ರಧಾನಮಂತ್ರಿ ನೋಡು, ಎಲ್ಲ ಊರಿಗೆಲ್ಲ ಸಾರಕ್ಕೆ ನಮ್ಮ ಅತ್ತೆ ಬಂದವಳೆ ನಮ್ಮ ಅತ್ತೆ ಬಂದವಳೆ ಅಂತಾನೆ. ಅವಳೆ ಇಲ್ಲಿ ಬಿಟ್ಟಿ ಕೊಡ್ ತಿಮ್ಮಕ್ ಬಂದವಳೆ ಅಂತಳ ಬಗ್ಗೆ ನಾನು ಹೇಳ್ಬೇಕಾಯ್ತಂತೆ. ಏನ್ ನಿನ್ಗೇನ್ ಗೊತ್ತಿಲ್ವೇನೆ? ಏನ್ ಗೊತ್ತಿದ್ರೆ ಏನ್ ನಾಟಕ ಮಾಡ್ತಾ ಇದೀಯೋ? ಅಯ್ಯೋ, ನಾಟಕ ಯಾಕಮ್ಮ ಮಾಡ್ಲಿ, ಹೇ ಸುಮ್ಮನೆ ಕೇಳ್ದೆ ಅಷ್ಟೇನೆ. ಯಾಕೋ ಬೇಜಾರಲ್ಲಿದ್ದೆ, ಯಾರನ್ನೋ ಬೈಕೊಂಡ್ ಬತ್ತಿದ್ದಂಗಿದ್ದೆ, ಅದಕ್ಕೆ ಕೇಳ್ದೆ ಅಷ್ಟೇನೆ. ಹೋಗು, ಅದೇನು ಅಡ್ಕೆಲೆ ಗಿಡ್ಕೆಲೆ ತಾಬೇಕು ಅಂತಿದ್ದಲ್ಲ, ತಾಂಡೋಗು, ಇನ್ನೇನ್ ಮಾಡಕ್ಕಾಗುತ್ತೆ? ಪಾಲಿಗೆ ಬಂದಿದ್ ಪಂಚಾಮೃತ. ಅಮೇರಿಕಾ ಅಮೇರಿಕಾ ಅಂತಿದ್ದೆ, ಹಾ, ನನ್ನ ಆಡ್ಕಂತಿದ್ದೆ, ಆ ಸಮಯ ಸಣ್ಣ ಮದ್ವೆ ಆಗಿದ್ಯಾ, ಆ ಸಮಯ ಸಣ್ಣ ಮದ್ವೆ ಆಗಿದ್ಯಾ ಅಂತನ. ಈಗ ನಿನ್ ಗಂಡ ಏನ್ ಕೆಲಸ ಮಾಡೋದೇಳು? ಹಾ, ಏಯ್ ನಂದಿನಿ, ಸುಮ್ಮನೆ ಹೋಗು. ನೀನ್ ಏನೇನೋ ವಿಷಯ ಇಟ್ಕೊಂಡು ನನ್ನ ಆಡ್ಕೊಂಬಕ್ ಬರ್ಬೇಡ. ನಾನೇನೇನು ನಿನ್ನೇನು ಅಂದಿಲ್ಲ, ನಮ್ಮ ಅಮ್ಮ ಅಂದಿದ್ರು ಅಂದಿರ್ಬೋದು ಅಷ್ಟೇನೆ. ನಿಮ್ಮ ಅಮ್ಮ ಏನು ಅಂತೂ ನೀನು ಅಂದಿದ್ದೆ, ನನಗೆ ಚೆನ್ನಾಗಿ ನೆನಪಿದೆ. ಈಗ ನೋಡು, ನಿನ್ ಗಂಡನೇನೆ ಸಾಕಾದು ಹಾಲ್ ಕರೆದು ದುಡಿಮೆ ಮಾಡ್ಕೊಡ್ತಾ ಇದ್ದಾರೆ ಆ ಜುಂಜಣ್ಣ. ಸರಿ, ನಿನಗೂ ಅವ್ರಿಗೂ ಒಳ್ಳೆ ಜೋಡಿ. ಬ್ಯೂಟಿ ಪಾರ್ಲರ್ ಚೆನ್ನಾಗಿ ನಡೀತಾಯ್ತಾ? ಬರ್ತಾರ ಕಸ್ಟಮರ್ ಚೆನ್ನಾಗಿ? ಮತ್ತೆ ಬರ್ದ ಇನ್ನೇನು ಎಲ್ಲಿಗೆ ಹೋಗ್ತಾರೆ? ಈ ಊರಾಗಿರೋದು ನಂದೊಬ್ಬಳದೇ ಬ್ಯೂಟಿ ಪಾರ್ಲರ್. ಸುತ್ತಮುತ್ತ ಹಳ್ಳಿ ಏನೇ ಫಂಕ್ಷನ್ ಆದ್ರೂ ನನ್ನೇ ಕರೀತಾರೆ. ಹಾ, ನೀನಂತೂ ಒಂದಿಸ್ಲು ಬರ್ಲಿಲ್ಲ, ಹೊಟ್ಟೆ ಕಿಚ್ಚು. ನಾನು ಬ್ಯೂಟಿ ಪಾರ್ಲರ್ ಇಕ್ಕಿದ್ದೀನಲ್ಲ, ನಾನು ಹೋದ್ರೆ ಎಲ್ಲಿ ಅವಳು ಚೌಕಾತಿ ಆಗ್ಬಿಡ್ತಾಳೋ, ದುಡ್ಡೆಲ್ಲ ಹೋಗ್ಬಿಡುತ್ತೋ ಅಂತ ಬರಲ್ಲ. ಹಾ, ಅದಕ್ಕಲ್ಲಮ್ಮ, ನಾವು ಹಸುಗಳನ್ನ ಕಾಯೋರು, ಹಳ್ಳಿಲಿರೋರು, ಏನ್ ಸಾಕು ನಮ್ಗೇನ್ ಜಾಸ್ತಿ ಮೇಕಪ್ ಗೀಕಪ್ ಏನು ಬೇಡ, ಬ್ಯೂಟಿ ಪಾರ್ಲರು ಬೇಡ. ಸಾಕು ನಮ್ದು ನ್ಯಾಚುರಲ್ ಬ್ಯೂಟಿ. ಹೋಗು. ಅದೇನೋ ಹೇಳ್ತಾರಲ್ಲ, ಕುಣಿಯಕ್ಕಾಗ್ದಿರೋಳು ನೆಲ ಡೊಂಕು ಅಂದ್ಲಂತೆ. ಬ್ಯೂಟಿ ಪಾರ್ಲರ್ ಮಾಡಿಸ್ಕೊಂಬಕ್ಕೆ ಇಷ್ಟ ಇಲ್ದೇ ಇರೋಳು, ಖರ್ಚು ಮಾಡಕ್ಕೆ ಇಷ್ಟ ಇಲ್ದೇ ಇರೋಳು, ನಮ್ದು ನ್ಯಾಚುರಲ್ ಬ್ಯೂಟಿ ಅಂದ್ಲಂತೆ. ಹಂಗಾಯ್ತು ನಿನ್ ಕತೆ. ಹಾ, ಹೋಗು, ನಾನು ಹೋಗ್ಬೇಕು, ಇಲ್ಲಾಂದ್ರೆ ಅದು ಬಡ್ಕೊಂತೈತಿ, ಎಲ್ಲ ಎಡಕೆ ತರ್ಲಿಲ್ಲ ಅಂತಾನೆ. <laughs> ಈ ಮಾಯನ್ನು ನಮ್ಮ ಅತ್ತೆನೂ ನೋಡಿದ್ರೆ ನಗು ಬರುತ್ತೆ. ಅಯ್ಯೋ, ಏನೇನೋ ಅತಿ ಆಸೆ ಬಿದ್ದು ಏನೇನೋ ಮಾಡಕ್ ಹೋಗ್ತಾರೆ, ಅದಿನ್ನೇನೋ ಆಗುತ್ತೆ.
ಲೇ ಜಯಮ್ಮ, ಲೇ ಜಯಮ್ಮ. ಯಾಕಂಗ್ ಬಡ್ಕೊಂಬತ್ತಪ್ಪ ಹಂಗೇನು? ಜಯಮ್ಮ ಜಯಮ್ಮ ಮಾಯಾ ಅಂತಾನೆ. ಆದಷ್ಟು ಬೇಗ ಇದನ್ನ ಈ ಮನೆಯಿಂದ ಎತ್ತಂಗಡಿ ಮಾಡಿಸ್ಬೇಕು. ಏನ್ ಮಾಡೋಣ? ಏನ ಜೈ, ಏನ್ ಹಂಗ್ ಬಡ್ಕೊಂತ ಇದೆಯಲ್ಲ ಜಯಮ್ಮ ಜಯಮ್ಮ ಅಂತಾನ? ಏನಾಗ್ಬೇಕಾಗಿತ್ತು? ಅಲ್ವೇ, ನನ್ನ ಸೊಸೆ ಅಡ್ಕೆಲೆ ತಾಂಬತ್ತೀನಿ ಅಂತ ಹೋದ್ಲು. ಅದಕ್ಕೆ ಹೋಗಮ್ಮ ಜಲ್ ತಾಂಬ, ನನ್ಗೆ ಉಂಡ ಮೇಲೆ ಒಂದಿಟ್ಟು ಅಡ್ಕೆಲೆ ಹಾಕೊಂಡ್ರೆ ಸಮಾಧಾನ ಇಲ್ದಿದ್ರೆ ಉಂಡಂಗ್ದು ಸಮಾಧಾನನೇ ಆಗಲ್ಲ ಅಂತಂದೆ. ಈಟತ್ತ ಆದ್ರೂ ಬರ್ಲಿಲ್ಲ ನಿನ್ನ ಮಗಳು. ಹೋಗಿ ಕರ್ಕೊಬರಕ್ ಜಲ್ದು. ಅದು ಎಲ್ಗೋದ್ಲು ಏನು? ತತ್ತಾಳೆ ಕುಕ್ಕೊಂಡಿರೋ ನೀನು. ಅಲ್ಲ, ನಿನಗೆ ಏನ್ ದಾಡಿ ಆಗೈತೆ? ಹೋಗಿ ತಾಂಬ್ರಕ್ಕಾಗಲ್ವಾ? ನಮ್ಮ ಮಾಯ ಬ್ಯೂಟಿ ಪಾರ್ಲರು ಕೆಲ್ಸಕ್ಕೆ ಹೋಗ್ಬೇಕು. ನಿನಗೆ ಇಲ್ಲಿ ಸೇವೆ ಮಾಡ್ಕೊಂಡು ಕುಕ್ಕಮಕ್ಕಲ್ಲ. ನಿನ್ ಸೊಸೆನೂ ಅಲ್ಲ ಅವಳು. ನಿನ್ ಮಗ ಇಲ್ಲಿ ಅಳಿಯ ಆಗುನು ಇಲ್ಲ. ನಮಗೆ ಮೋಸ ಮಾಡ್ಯವನಿ. ಅದಕ್ಕೆ ಇಲ್ಲಿ ಚಾಕ್ರಿ ಮಾಡ್ಲಿ, ಹಸ್ಗು ದನ ಕಾದು ಹಾಲ್ ತಂದಾಕಿ ನಮಗೆ ದುಡಿಮೆ ಮಾಡ್ಕೊಡ್ಲಿ ಅಂತ ಕರ್ಕೊಂಬಂದಿರೋದು ಅವನ್ನ. ನನ್ನ ಮಗಳೇನು ನಿನ್ ಸೊಸೆ ಆಗಿಲ್ಲ. ಅದ್ಯಾಕೆ ಹಂಗಂತೀಯ? ತಾಳಿ ಕಟ್ಟಿ ಮದ್ವೆ ಆಗಿರೋ ಅಂದ್ಮೇಲೆ ಅವ್ರಿಬ್ರು ಗಂಡ ಹೆಂಡ್ತಿನಿ, ನಿನ್ ಮಗಳು ನನ್ನ ಸೊಸೆನಿ. ಅವನೇನೋ ಮೋಸ ಮಾಡಿರ್ಬೋದು, ಆದ್ರೆ ನಿಮ್ ಬುದ್ಧಿ ಎಲ್ಗೋಗಿತ್ತು? ನೀವು ಯೋಚನೆ ಮಾಡ್ಬೇಕಾಗಿತ್ತು. ಅವ್ನು ಹೇಳೋದು ನಿಜವಾ ಸುಳ್ಳ, ಅವರಮ್ಮ ಯಾರು, ಅವರಪ್ಪ ಯಾರು, ಯಾವ ಊರು, ಏನು ಎತ್ತ ಅಂತನ ತಿಳ್ಕೊಂಬದಲೇನೆ ಅಮೇರಿಕಾ ಅದು ಇದು ಅಂತ ಹೇಳಿದ ತಕ್ಷಣ ಆಸೆ ಬಿದ್ದು ಮದುವೆ ಮಾಡ್ಕೊಂಡ್ರೆ ಅದು ನನ್ನ ತಪ್ಪ? ನಿಮ್ದೇ ತಪ್ಪು. ನಿನ್ ತಪ್ಪಿಕೊಂಡು ಈಗ ನನ್ನ ಅಳಿಯ ಅಲ್ಲ, ನನ್ನ ಮಗಳು ಮದುವೆ ಆಗಿಲ್ಲ, ನಿನ್ನ ಮಗಳಿಗೆ ಅತ್ತೆ ಅಲ್ಲ, ಹಂಗೆ ಹಿಂಗೆ ಅಂತಂದ್ರೆ ಅದನ್ನ ಯಾರನ್ನ ಒಪ್ಪ ಮಾತ? ಯಾರು ಒಪ್ಪಲ್ಲ. ಅದೇನೋ ಹೇಳ್ತಾರಲ್ಲ, ಇರ್ಲಾರ್ದರು ಇರುವೆ ತಂದು ಚಡ್ಡಿಗೆ ಬಿಟ್ಕೊಂಡಂಗಾಯ್ತು. ಅಯ್ಯೋ, ಇರುವೆನಾದ್ರೂ ಬಿಡ್ಕ, ಚೇಳಾದ್ರೂ ಬಿಡ್ಕ, ನನಗೇನಾಗ್ಬೇಕಾಯ್ತೆ? ಮೊದಲು ಎಲೆ ಅಡಿಕೆ ತರೋಗು. ನನಗೆ ಹಂಗೇನೆ ಬಾಯಿಗೆ ಇವಾಗ ಯಾತು ಇಲ್ಲದಕ್ಕೆ ಹಂಗೇನೆ ಯಾತನ ಕಡಿಯಂಗೆ ಆಗ್ತೈತಿ. ಕಡಿಯಂಗ ಆಗ್ತೈತಾ? ಯಾತನ ಒಂದ್ ಎರಡು ಕಲ್ ತಂದು ಕೊಡ್ತೀನಿ, ಕಡ್ದ್ಬಿಡು. ಅಲ್ಲೆಲ್ಲ ಒಂದೇ ಸಲ ಉದ್ರೋಗ್ಬಿಡ್ಲಿ. ಆಮೇಲೆ ಯಾತ ತಿಂಬಕ್ಕಾಗ್ಬಾರ್ದು ನಿನಗೆ. ಯಾಕೆ ಹೇಳ ಬಂದ್ಬಿಡು, ನನ್ಗೇನು ತಲೆ ಕೆಟ್ಟೈತಾ? ಸುಮ್ಮನೆ ಹೋಗು, ಎಲೆ ಅಡಿಕೆ ತಂದ್ಲೋ ಇಲ್ವೋ ನೋಡ್ಕೊಂಡು ತಾಂಬರೋಕ್ ಜಲ್ದ್ ಹೋಗಿ. ನೀನೇ ಎದ್ದೋಗಿ ತರಕ್ಕಾಗಲ್ವಾ? ನಿನಗೇನಾಗಿದೆ ದಾಡಿ? ಎಲ್ಲ ನನ್ನ ಮಗಳ ಕೈಲೇ ಮಾಡಿಸ್ತಾ ಇದೀಯ. ಉಂಬಕ್ಕಿಕ್ಕೋ, ನೀರ್ ಕೊಡು, ಅದನ್ ಕೊಡು, ಇದನ್ ಕೊಡು, ಅಡ್ಕೆಲೆ ತಂದು ಕೊಡು, ಸುಣ್ಣ ಕೊಡು ಅಂತಾನ. ಇಲ್ಲಿ ಇಲ್ಲಿ ಯಾರು ಆಳಿಲ್ಲ. ನೀನು ಯಾವಾಗ ಹೋಗಿ ಹೇಳು ಈ ಮನೆ ಬಿಟ್ಟು. ನಾನೇಕೆ ಹೋಗೋಣ? ನನಗೆ ಯಾರು ಇಲ್ಲ ಅಲ್ಲಿ ನೋಡ್ಕೊಂಬಕ್ಕೆ. ನನ್ನ ಮಗ ಇಲ್ಲೇ ಇದ್ದಾನೆ ಅಂದ್ಮೇಲೆ ನಾನು ಇಲ್ಲೇ ಇರ್ತೀನಿ. ಅದ್ಸಲಿ ನಿಮ್ಮ ಅತ್ತೆ ಮಾವ ಯಾರು ಇಲ್ವೇನು? ಐದಾಳೆ ಅವಳು, ಎಲ್ಗೋ ಹೋಗಾಳ ಮಗಳ ಮನೆಗೆ, ಅಲ್ಲೇ ಇರೋದು. ಹೌದಾ, ನಿಮ್ಮ ಅತ್ತೆ ಇಲ್ವಾ ಮಗಳ ಮನೆಗೆ ಹೋತಾ? ಅಯ್ಯೋ, ನೀನು ಓಡ್ಸಿರ್ತೀಯ, ನನಗೆ ಗೊತ್ತಾಗುತ್ತೆ. ನೀನು ನೋಡ್ತಿದ್ದಂಗೆ ಗೊತ್ತಾಗುತ್ತೆ ನೀನು ಎಂಥವಳು ಅಂತಾನ. ಅದಕ್ಕೆ ಮತ್ತೆ ನನ್ನ ಮಗ ಸರಿಯಾಗಿ ನಿಮಗೆ ಮಾಡವನಿ. ಅಮೇರಿಕಾ ಅದು ಇದು ಅಂತ ಸುಳ್ಳು ಹೇಳಿ.
ನೋಡ್ದ ಮುದ್ಕಿನ ನಮ್ಮನೆ ಕಿಂಡಲ್ ಮಾಡ್ತಾಳೆ ಕಿಂಡಲ್. ಈ ಮುದ್ಕಿನ ಇಲ್ಲಿಂದ ಎತ್ತಂಗಡಿ ಮಾಡ್ಸತಕ ನನಗೆ ನಿದ್ದೆ ಬರಲ್ಲ. ನೋಡ್ತಾ ಇರ್ರಿ, ಹೆಂಗ್ ಎತ್ತಂಗಡಿ ಮಾಡಿಸ್ತೀನಿ ಇವಳನ್ನ ನಂದು ಆದೊಳಗೆ ಅಂತನ. ತತ್ತಾರೆ ಮಾಯ ಜಲ್ದಿನ ಅಡ್ಕೆಲೆನಾ ತಾಳ್ರಿ. <laughs> ಸರಿ ಸರಿ, ಒಳ್ಳೆ ಎಲೆನೆ ಕೊಟ್ಟೆವ್ರಿ. ಅಡಿಕೆ ಯಾಕೆ ಒಂದೀಟ್ ಕರ್ರಗಿದ್ದಂಗದವೆ. ತಿನ್ನು ತಿನ್ನು. ನಿನ್ನ ನೋಡ್ತಾ ಇರು, ಸದ್ಯದಲ್ಲಿ ಈ ಮನೆಯಿಂದ ಎತ್ತಂಗಡಿ ಮಾಡಿಸ್ತೀನಿ. ಏನಿಲ್ಲ, ನಾವೇನು ಬೆಟ್ಟಿ ಬಿದ್ದಿದ್ದೇವ ಇವಳು ಸೇವೆ ಮಾಡಕ್ಕೆ ಇಲ್ಲಿ ಬಂದು ಕುಕ್ಕಿಸ್ಕೊಂಡವಳೆ. ಇದೇನು ಧರ್ಮಛತ್ರ ಅಮ್ಮಂಗೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.